ಉಗತ ಅಮಾಯಕರ ಕೋಟಿ ಕೋಟಿ ಹಣ ದೋಚಿ ಕುಟುಂಬವೇ ಎಸ್ಕೇಪ್. ತಿಂಗಳಾದ್ರೂ ಪೊಲೀಸರಿಗೆ ಸಿಗದ ಚೀಟಿಂಗ್ ಕುಟುಂಬದ ಮಾಹಿತಿ. ಬೆಂಗಳೂರಿನ ಪೊಲೀಸರಿಗೆ ಸವಾಲೆಸೆದ ಚೀಟಿಂಗ್ ಕುಟುಂಬ. 40 ಕೋಟಿ ಚೀಟಿ ಹಣದ ಜೊತೆಗೆ ಪರಾರಿಯಾಗಿರುವ ಕುಟುಂಬ. ಬೇಸತ್ತ ಜನರಿಂದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, 40 ಕೋಟಿ ಅಂತಂದ್ರೆ ಆ ಹಣಕ್ಕೆ ಒಂದು ಬೆಲೆ ಅನ್ನೋದು ಇಲ್ವಾ? ಬರೋಬ್ಬರಿ 40 ಕೋಟಿಗೆ ಯಾಮಾರಿಸಿರೋದು. ಈ ಚೀಟಿ ಕಟ್ಟೋದು ಯಾರು? ಏನ್ ಚೀಟಿ ಕಟ್ಟೋರು ಕೋಟಿ ಕೋಟಿ ದುಡ್ಡಿರೋರು ಅಂತ ಅನ್ಕೊಂಡಿದ್ದೀರಾ? ಪಾಪ ಎಲ್ಲೋ ಕೆಲ್ಸಕ್ಕೆ ಹೋಗಿ ಒಂದ್ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಕೊಳ್ಳೋಣ, ಮಕ್ಕಳು ಮದ್ವೆಗೋ ಮನೆ ತಗೊಳಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಆಗುತ್ತೆ ಅಂತ ತಮ್ಮ ಆಸೆ ಬಯಕೆ ಎಲ್ಲ ಬದಿಗೊತ್ತಿ ಚೀಟಿ ಕಟ್ತಾ ಇರ್ತಾರೆ. ಹಿಂಗೆ ಯಾಮಾರಿಸ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ. ಆಮೇಲೆ ಈ ಚೀಟಿ ಕಟ್ಟಬೇಕಾದ್ರೆ ಸಾವಿರ ಬಾರಿ ಯೋಚಿಸಿ, ಇವ್ರು ನಂಬಿಕಸ್ಥರ, ಇವ್ರ ಊರು ಯಾವುದು, ಇವ್ರ ಹಿನ್ನೆಲೆಗೇನು, ಇವರು ನಾವು ನಂಬೇಕೋ ಬೇಡವೋ, ನಾವು ಚೀಟಿ ಕಟ್ಟೋದಕ್ಕೆ ನಮಗೆ ಅವ್ರಿಗೇನು ಕೊಡ್ತಾರೆ ಗ್ಯಾರಂಟಿ, ಇದ್ಯಾವುದನ್ನು ಇಲ್ಲದೆ ಹೇಗೆ ಹೇಗೆ ಚೀಟಿ ಕಟ್ತಾರೆ, ಅದು ಕೂಡ ಇಂಥ ದೊಡ್ಡ ಬೆಂಗಳೂರು ಅನ್ನುವಂಥ ಮಹಾನಗರದಲ್ಲಿ ಅನ್ನೋದೇ ಆಶ್ಚರ್ಯ. ನೋಡಿ, ಇಲ್ಲಿವರೆಗೂ ಮಾಹಿತಿನೇ ಸಿಕ್ಕಿಲ್ವಂತೆ. ಆ ಕುಟುಂಬದವರು ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಡೀಟೇಲೇ ಸಿಕ್ಕಿಲ್ಲ. ಇದೀಗ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆ ವಿಡಿಯೋಕ್ಕಿಂತ ಸಾಕ್ಷಿ.
ಜರಗನಹಳ್ಳಿಯಲ್ಲಿ 20 ವರ್ಷದಿಂದ ಚೀಟಿ ನಡೆಸ್ತಾ ಇದ್ದ ಸುಧಾ ಕುಟುಂಬ. 600ಕ್ಕೂ ಹೆಚ್ಚು ಜನರಿಂದ ಚೀಟಿಯನ್ನ ಹಾಕಿಸ್ಕೊಂಡಿತ್ತು ಈ ಕುಟುಂಬ. ಒಂದು ವರ್ಷದಿಂದ ಹಣ ಕೊಡದೆ ಸತಾಯಿಸ್ತಾ ಇದ್ದ ಸುಧಾ ಮತ್ತು ಪತಿ ಜೂನ್ 3ರ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಮನೆ ಬಿಟ್ಟು ಪರಾರಿಯಾಗ್ಬಿಟ್ಟಿದ್ದಾರೆ. ಸುಧಾ ಪತಿ ಸಿದ್ದಾಚಾರಿ ಇಬ್ಬರು ಮಕ್ಕಳು ಮನೆ ಬಿಟ್ಟು ಪರಾರಿಯಾಗಿರೋದು. ಅದೇ ದಿನ ಬ್ಯಾಂಕ್ನಲ್ಲಿದ್ದಂಥ ಚಿನ್ನವನ್ನೆಲ್ಲ ಬಿಡಿಸ್ಕೊಂಡಿತ್ತು ಕುಟುಂಬ. ಮನೆಯಲ್ಲಿ ಮೊಬೈಲ್ ಬಿಟ್ಟು ಬೇರೆಲ್ಲ ವಸ್ತುವನ್ನ ಸಾಗಿಸಿದ್ದ ಕುಟುಂಬ. ಕಾಣೆಯಾದ ಮರುದಿನ ಸುಧಾ ಕುಟುಂಬಸ್ಥರಿಂದ ಪೊಲೀಸರಿಗೆ ದೂರನ್ನ ನೀಡಲಾಗಿತ್ತು. ಚೀಟಿ ಹಾಕಿದವರ ಬಳಿಯೂ ದೂರನ್ನ ಸ್ವೀಕರಿಸಿ ಎಫ್ಐಆರ್ ದಾಖಲಿಸಲಾಗಿತ್ತು. ಆದರೆ ಒಂದು ತಿಂಗಳಿಂದಲೂ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಸುಧಾ ಮತ್ತು ಕುಟುಂಬ. ಪುಟ್ಟೇನಹಳ್ಳಿ ಪೊಲೀಸರಿಂದ 3 ತಂಡಗಳಿಗಾಗಿ ಈಗ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. 3 ತಂಡ ರಚನೆ ಮಾಡ್ಕೊಂಡಿದ್ದಾರೆ ಪೊಲೀಸರು. 3 ತಂಡಗಳಾಗಿ ಈಗ ಆ ಕುಟುಂಬದಕ್ಕಾಗಿ ಹುಡುಕಾಟವನ್ನ ನಡೆಸ್ತಾ ಇರೋದು. ಒಂದೂವರೆ ತಿಂಗಳಾಗ್ತಾ ಬಂದ್ರು ಇಲ್ಲಿವರೆಗೂ ಒಂದು ಚಿಕ್ಕ ಸುಳಿವು ಅನ್ನೋದು ಕೂಡ ಸಿಕ್ಕಿಲ್ವಂತೆ. ಎಲ್ಲಿ ಹೋಗಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇಡೀ ಫ್ಯಾಮಿಲಿನೇ ಹೊರಟೋಗ್ಬಿಟ್ಟಿದ್ದಾರೆ. ಮಧ್ಯರಾತ್ರಿ ಪ್ಲಾನ್ ಮಾಡಿ ನೋಡಿ, ಮೊಬೈಲ್ ಒಂದು ಬಿಟ್ಟು ಹೋಗಿದ್ದಾರಂತೆ. ಮೊಬೈಲ್ ತೆಗೆದುಕೊಂಡು ಹೋದ್ರೆ ಸಮಸ್ಯೆ ಆಗತ್ತೆ, ಲೊಕೇಶನ್ ಕಂಡುಹಿಡಿತಾರೆ, ಇನ್ನೊಂದು ಮತ್ತೊಂದು. ಅರ್ಧ ಸಿನಿಮಾಗಳನ್ನೆಲ್ಲ ನೋಡಿ ಕಲ್ತ್ಕೊಬಿಟ್ಟಿರ್ತಾರೆ ಅಂತ ಕಾಣಿಸುತ್ತೆ.
ಎಸ್ ನೋಡಿ, ನೀವು ಈ ಎರಡು ವಿಂಡೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಈ ಮೊದಲ ವಿಂಡೋದಲ್ಲಿ ಚೀಟಿ ಕಟ್ಟೋಕೆ ಹೋಗಿರೋ ಜನರು, ಚೀಟಿ ಕಟ್ಟೋರ್ ಹೆಸರು ಬರ್ಕೊಳ್ತಾ ಇರೋದು, ಚೀಟಿ ಕಟ್ತಾ ಇರೋರು ಅವರು ಹೇಳ್ತಾರೆ ಅಲ್ಲ, ಇಷ್ಟನೇ ಚೀಟಿ ನಾವು ತೆಗೆದುಕೊಂಡಿದ್ದೀವಿ ಹಾಗೆ ಹೇಗೆ ಅಂತ ಅದನ್ನೆಲ್ಲ ಬರ್ಕೊಳ್ತಾ ಇರೋದು ನೋಡಿ. ಬಹಳ ಶಿಸ್ತಲ್ಲಿ ಕುತ್ಕೊಂಡು ಬರ್ಕೊಳ್ತಾ ಇದ್ದಾರೆ. ಚೀಟಿ ಮನೆ ಅಂತಾನೆ ಫೇಮಸ್ ಆಗುತ್ತೆ ಇವುಗಳು. ಅಲ್ಲಿಗೆ ಹೋಗ್ಬೇಕು, ಚೀಟಿ ಕೂಗ್ಬೇಕು, ಚೀಟಿ ಎತ್ತಬೇಕು ಅಂತೆಲ್ಲ ಎಷ್ಟು ಜನ ಹೋಗ್ತಾ ಇರ್ತಾರೆ. ಇಲ್ಲಿ ಮೊದಲ ವಿಂಡೋ ಅಂದರೆ ಎಲ್ಲ ಸರಿ ಇತ್ತಲ್ಲ, ಆಗ ಸೆಕೆಂಡ್ ವಿಂಡೋದಲ್ಲಿ ನೀವು ನೋಡ್ತಾ ಇರೋದು ಈಗ ದುಡ್ಡು ಕಳ್ಕೊಂಡಿದಾರಲ್ಲ, ಇವಾಗ ಅಲ್ಲೇ ಹೋಗ್ಬಿಟ್ಟು ನಮಗೆ ಹೆಂಗಾದ್ರೂ ಮಾಡಿ ದುಡ್ಡು ಕೊಡಿಸಿ ಅಂತ ಕೇಳ್ಕೊಳ್ತಾ ಇರೋದು. ಎರಡರ ಪರಿಸ್ಥಿತಿಯನ್ನು ನೀವು ನೋಡ್ತಾ ಇದ್ದೀರಾ. ಕಟ್ಟುವಾಗ ಎಲ್ಲವೂ ಚೆನ್ನಾಗಿತ್ತು, ಈಗ ಕಳ್ಕೊಂಡ್ಮೇಲೆ ಪಾಪ ಕೆಲವರು ಎಷ್ಟೋ ಮನೆಯಲ್ಲಿ ಈ ಥರ ಆಗಿರತ್ತೆ. ಗಂಡನಿಗೆ ಗೊತ್ತಿಲ್ಲದೆ ಹೆಂಡತಿ, ಹೆಂಡತಿ ಗೊತ್ತಿಲ್ಲದೆ ಗಂಡ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಏನೋ ಒಂದು ಸ್ವಲ್ಪ ಸೇವಿಂಗ್ಸ್ ಅಂತ ಆಗುತ್ತಲ್ಲ, ಬರೋ ಸಂಬಳದಲ್ಲೋ ಅಥವಾ ಹಿಂಗೆ ಕೆಲಸ ಮಾಡಿರೋ ದುಡ್ಡಲ್ಲಿ ಒಂದು ಸ್ವಲ್ಪ ಸ್ವಲ್ಪನಾದ್ರು ಸೇವಿಂಗ್ಸ್ ಮಾಡ್ಕೊಳ್ಳೋಣ ಅಂತ. ಈಗೆಲ್ಲ ಬೀದಿಗೆ ಬಂದಮೇಲೆ ಹೇಳಲೇಬೇಕು, ಮನೆಯಲ್ಲಿ ಕದ್ದು ಮುಚ್ಚಿ ಇಡಂಗಂತೂ ಆಗಲ್ಲ. ಅದು ಕೋಟಿ ಕೋಟಿ ಲಕ್ಷ ಲಕ್ಷ ಲೆಕ್ಕಾಚಾರ, ಸತ್ಯವನ್ನು ಹೇಳಲೇಬೇಕಾಗತ್ತೆ. ಕಳ್ಕೊಂಡಿದ್ದೀನಿ, ಹಿಂಗೆ ಮೋಸ ಆಗಿದೆ ಅಂತ. ನೋಡಿ, ಇವರೇನೆ ಈ ಚೀಟಿಯನ್ನು ಕಟ್ಟಿಸ್ಕೊಂಡವರು ಈಗ ಎಸ್ಕೇಪ್ ಆಗಿದ್ದಾರೆ. 600ಕ್ಕೂ ಹೆಚ್ಚು ಜನರಿಂದ ಚೀಟಿ ಕಟ್ಟಿಸ್ಕೊಂಡಿದ್ದಂತೆ, ಬರೋಬ್ಬರಿ 40 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ, ತನಿಖೆ ನಡಿಬೇಕಾಗಿದೆ. ಜನರಿಗೆ ಈಗ ಯಾವ ಥರ ನ್ಯಾಯ ಕೊಡಿಸ್ತಾರೋ ಗೊತ್ತಿಲ್ಲ. 600 ಜನಕ್ಕೆ ನ್ಯಾಯ ಕೊಡಿಸ್ಬೇಕೀಗ. ಒಂದೂವರೆ ತಿಂಗಳಿಂದ ಅವ್ರು ಕಾಣಿಸ್ತಿಲ್ಲ ಅಂತಂದರೆ ಅದೇನು ದೇಶನೇ ಬಿಟ್ಟು ಹೋಗಿದ್ದಾರೋ ಅಥವಾ ಇನ್ನೆಲ್ಲಿ ಹೋಗಿದ್ದಾರೋ ಗೊತ್ತಿಲ್ಲ. ಅದಕ್ಕೇ ನೀವು ಬೆಂಗಳೂರಿನಂಥ ಮಹಾನಗರದಲ್ಲಿ ಏನಾದರೂ ಚೀಟಿ ಹಾಕ್ತಾ ಇದ್ದೀರಾ ಅಂತಂದರೆ 1000 ಬಾರಿ ಯೋಚಿಸಿ, ಹಾಕಬೇಕೋ ಬೇಡವೋ, ಇವ್ರು ನಂಬಿಕಸ್ಥರೋ ನಂಬಿಕಸ್ಥರು ಅಲ್ವೋ, ಇವ್ರದ್ದು ಸ್ವಂತ ಮನೆನೋ ಬಾಡಿಗೆ ಮನೆನೋ, ಇವ್ರ ಸ್ವಂತ ಊರು ಯಾವುದು, ಎಲ್ಲದ್ರ ಬಗ್ಗೆ ಡೀಟೇಲ್ ತೆಗೆದುಕೊಳ್ಬೇಕು. ಅದನ್ನು ಹೊರತುಪಡಿಸಿ ನೀವು ಸುಮ್ಮನೆ ನಂಬ್ಕೊಂಡು ದುಡ್ಡು ಕಟ್ಕೊಂಡು ಹೋಗ್ತೀನಿ ಅಂತಂದರೆ ಇವಾಗೆಲ್ಲ ನಂಬಿಕೆಗೆ ಬೆಲೆ ಇಲ್ಲ, ಮೋಸ ಮಾಡೋರಿಗೆ ಬೆಲೆ. ಇವಾಗೆಲ್ಲ ನಿಯತ್ತಲ್ಲಿ ದುಡಿಯೋದಕ್ಕೆ ಬೆಲೆ ಇಲ್ಲ. ಯಾಮಾರಿಸ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಈ ಥರ ಹಣಕಾಸು ಮಾಡೋದಕ್ಕೇ ಬೆಲೆ. ಹಾಗಾಗಿ ನೀವು ನಾನು ನಂಬ್ತೀವಿ, ನಂಬಿಕೆ ಮೇಲೆ ಕಟ್ಟಿದ್ವಿ, ಇದನ್ನು ಯಾವುದನ್ನು ಹೇಳಬೇಡಿ. ಚೀಟಿ ಕಟ್ತಾ ಇದ್ದೀರಾ ಅಂತಂದರೆ ಅವ್ರ ಮನೆ ಪತ್ರ ಇಸ್ಕೊಳ್ಳಿ. ನಾವು ಚೀಟಿ ಕಟ್ತಾ ಇದ್ದೀವಲ್ಲ, ನಿಮ್ಮ ಮನೆ ಪತ್ರ ಕೊಡಿ ಅಂತ ಅವ್ರು ಪ್ರಾಂಪ್ಟ್ ಆಗಿದ್ದರೆ ಓಕೆ ಕಟ್ಟಿ. ಅದನ್ನು ಹೊರತುಪಡಿಸಿ ನೀವು ಯಾಮಾರೋದಕ್ಕೆ ಹೋಗಬೇಡಿ. ಈ ಥರದ ಘಟನೆಗಳು ಅದೆಷ್ಟೋ ನಡೆದುಬಿಟ್ಟಿದೆ ಬೆಂಗಳೂರಿನಲ್ಲಿ. ಆದರೂ ನಮ್ಮ ಜನ ಬುದ್ಧಿ ಕಲಿಯಲ್ಲ. ಇದನ್ನೇ ನೀವು ಬ್ಯಾಂಕಲ್ಲಿ ಇಟ್ಕೊಳ್ಬೋದಲ್ಲ, FDನೋ ಇನ್ನೊಂದೋ ಮತ್ತೊಂದೋ ಏನೋ ಒಂದು ಆಪ್ಷನ್ಸ್ಗಳು ತುಂಬಾ ಬಂದಿದ್ದಾವಲ್ಲ ಈಗ. ಆದರೂ ನಮ್ಮ ಜನಕ್ಕೆ ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಚೀಟಿ ಚೀಟಿ ಚೀಟಿ, ಯಾಮಾರೋದು, ಚೀಟಿಂಗ್ ಆಗೋದು. ಆದ್ರೂ ಕೂಡ ಚೀಟಿ ಮಾತ್ರ ಬಿಡ್ತಾ ಇಲ್ಲ.
ವಿಡಿಯೋ ಆ ವಿಡಿಯೋಕ್ಕಿಂತ ಸಾಕ್ಷಿ. ಓಕೆ, ಈಗ ಹಂಗಾರೆ ಆರಾಮ ಓಡಾಡ್ಕೊಳ್ಳಿ ಸರ್. ವಿಡಿಯೋ ಕೊಟ್ಟು ಮಾಡಿದ್ದು ಅವ್ರಿಗೆ ವಿಡಿಯೋ ಆ ವಿಡಿಯೋಕ್ಕಿಂತ ಸಾಕ್ಷಿ.
ಓಕೆ, ಈಗ ಹಂಗಾರೆ ಆರಾಮ ಓಡಾಡ್ತಾರೆ ಸರ್, ವಿಡಿಯೋ ಕೊಟ್ಟು ಮಾಡಿದ್ದು ಅವ್ರಿಗೆ ವಿಡಿಯೋ.